ನಾನು ಸುಮ್ಮನೆ ನೋಡ್ತಾ ಇದ್ದೀನಿ, ತಳ ತಳ ಅಂತ ಆ ಕಡೆಯಿಂದ ಗಾಳಿ ಬೀಸುತ್ತಲ್ಲ, ಆ ಒಂದು ದಾಸವಾಳದ ಗಿಡ ಹಾಕಿತ್ತು ಹಿಂದ್ಗಡೆ, ನಾವು ನೀರು ತಗೊಳ್ಳೋ ಜಾಗದಲ್ಲಿ. ಆ ಕಡೆಯಿಂದ ಗಾಳಿ ಬೀಸಿದ್ರೆ ಅಯ್ಯೋಯ್ಯೋ ತುಳಸಿ ಕಟ್ಟೆ ಉಂಟ್ಕೊಂಡ್ಬಿಡುತ್ತಲ್ಲಪ್ಪ ಅಂತ ಅದನ್ನೇ ನೋಡ್ತಾ ಇದ್ದೀನಿ ದೃಷ್ಟಿಸ್ಕೊಂಡು. ನೋಡಬೇಕಾದ್ರೆ ನನ್ನ ಮಗಳಿಗೆ ಇವಾಗ ಏನೋ ಆಗಿದೆ, ನನಗೆ ಭಯ ಆಗ್ತಾಯಿದೆ, ಏನು ಮಾಡಬೇಕು ಬಾಬಾ, ನನ್ನ ಮಗಳನ್ನ ನೀವೇ ಕಾಪಾಡಬೇಕು. ಕೆಟ್ಟ ವಿಷಯನ ತಿಳ್ಕೊಂಬಿಟ್ಟು ಕ್ಯಾನ್ಸರು ಅಂತ ಅಂದ್ಬಿಟ್ಲು ಅವಳು, ಗೆಡ್ಡೆ ಇರುತ್ತೆ, ಇದು ಆಪ್ರೇಷನ್ ಮಾಡಿಸ್ಬೇಕಾದ್ರೆ ನಮ್ಮ ಹತ್ರ ದುಡ್ಡಿಲ್ಲ, ನಾವು ಯಾವ ರೀತಿ ನಾವು ಮಾಡಬೇಕು ಸ್ವಾಮಿ, ರಿಟೈರ್ಡ್ ಆಗಿದೆ ಗಂಡನಿಗೆ, ಮಕ್ಕಳು ನೋಡ್ಕೊಳ್ಳೋಕ್ಕೆ ನೀನೇ ನೋಡ್ಕೋಬೇಕಪ್ಪ ಶಿರಡೀಶ್ವರ ಅಂದ್ಬಿಟ್ಟೆ. ಬಂದರು ಕಣೋ, ಬಂದರು, ನಿಂತ್ಕೊಂಡ್ರು ತುಳಸಿ ಕಟ್ಟೆ ಪಕ್ಕದಲ್ಲಿ ನಿಂತ್ಕೊಂಡಿದ್ದೆ.
ಹ್ಞೂ
ಆಶೀರ್ವಾದ ಮಾಡಿದ್ರು, ಕೈ ಮುಗಿದು ನಮಸ್ಕಾರ ಮಾಡಿಬಿಟ್ಟಿದ್ದೆ. ಪರಮಾತ್ಮ ನನ್ನ ಮನೆ ಉದ್ಧಾರ ಮಾಡ್ತೀಯ ಕಣಪ್ಪ, ನನ್ನ ಮಗಳ ಆಪ್ರೇಷನ್ ಆಗದಿದ್ದಂಗೆ ಮಾಡಿ. ಆಪ್ರೇಷನ್ ಆಗಲಿಲ್ಲ ಅವಳಿಗೆ.
ಹ್ಞೂ
ಈ ಥರ ನಂಗೆ ಒಳ್ಳೇದು ಮಾಡಿದ್ರೆ ಅಷ್ಟೇ ಸಾಕು ಅಂದೆ. ಇನ್ನೊಬ್ಬರು
ಹಾಗೆ ವಾಸಿ ಆಗಲಿ ಅಂತ
ವೈಟ್ ಡ್ರೆಸ್ಸಲ್ಲಿ ಬಂದರು, ಆಮೇಲೆ ರೋಸ್ ಕಲರ್ ಡ್ರೆಸ್ಸಲ್ಲಿ ಬಂದರು.
ಶೂಟಿಂಗ್ ನಡೀತಾ ಇದೆಯಾ?
ಅದು ಅದಾಯಿತು.
ಶೂಟಿಂಗು
ಪಿಂಕ್ ಕಲರ್, ಇದು ನೀಲಿ ಕಲರ್ ಡ್ರೆಸ್ಸಲ್ಲಿ ಬಂದರು.
ಹ್ಞೂ
ತಂದೆ, ನಮ್ಮ ಕಷ್ಟಕ್ಕಾಗಿ ನೀವು ಬಂದಿದ್ದೀರಿ, ಅದು ನಿನ್ನ ಮಂಚದಿಂದ ಕಡೆಯೇ ಬಂದರು ಮೂರು ಜನನು. ಬಂದು ನಿಂತ್ಕೊಂಡಾಗ ಕೈ ಮುಗಿದ್ಬಿಟ್ಟು ನನ್ನ ಮಗಳಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡೆ. ಆವಾಗ ಕಣ್ಣು ಆಪ್ರೇಷನ್ ಇತ್ತು ಅವಳಿಗೆ. ಅವಳ ಆಪ್ರೇಷನ್ ಆಗಿ ಕಣ್ಣು ಬರಬೇಕು, ನನಗೆ ಗೊತ್ತಿಲ್ಲ ಆಪ್ರೇಷನ್ ಮಾಡಿದ್ರೆ ಕಣ್ಣು ಬರುತ್ತೋ ಹೋಗುತ್ತೋ ಅಂತ. ಕಣ್ಣು ಬರಲಿ ತಂದೆ, ಅವಳಿಗೆ ಒಳ್ಳೆಯದಾಗಲಿ, ಯಾವುದು ತೊಂದರೆ ಇಲ್ಲದೆ ನನ್ನ ಮಕ್ಕಳು ಸಂತೋಷವಾಗಿರ್ಬೇಕು ನನ್ನ ಮನೇಲಿ ಅಂದ ತಕ್ಷಣವೇ ಮೂರು ಜನ ಮೂರು ಥರ ಬಂದಿದ್ರಲ್ಲ ಬಾಬಾ, ಅವರು ಒಟ್ಟಿಗಾಗ್ಬಿಟ್ರು. ಬ್ರಹ್ಮ ವಿಷ್ಣು ಮಹೇಶ್ವರ ಅವ್ರವ್ರ ಆಯುಧಗಳು ಹಿಡ್ಕೊಂಡು ಬಂದ್ಬಿಟ್ರಲ್ಲ, ನಂಗೆ ಗೊತ್ತಾಗೋಯ್ತು ಇವರು ಬ್ರಹ್ಮ ವಿಷ್ಣು ಮಹೇಶ್ವರರು.
ಓಹೋ ಹೋ.
ಕಾಪಾಡಿ ತಂದೆ ಶಿರಡೀಶ್ವರನೇ. ಪಾಂಡುರಂಗ ವಿಠಲನು ಕಂಡಿದ್ದಾರೆ, ನೀವು ಕಂಡಿದ್ದೀರಿ.
ಹ್ಞೂ
ಯಾರೋ ಪಂಡ್ರಪುರಕ್ಕೆ ಹೋಗ್ಬೇಕು ಅಂತ ಹೇಳಿದ್ರಂತೆ, ಎಲ್ಲಿಗೋಯ್ತೀರಿ ಅಂತ ಕೇಳಿದ್ರಂತೆ ಭಕ್ತರು. ಅವ್ರು ನೋಡೋಕೆ ಹೋಗಿದ್ದಾಗ ನಾನು ಪಂಢರಪುರಕ್ಕೆ ಹೋಗ್ಬೇಕು, ಪಂಢರಪುರಕ್ಕೆ ಹೋಗ್ಬೇಕಾ ಅಂದ್ಬಿಟ್ಟು ದರ್ಶನ ಕೊಟ್ಬಿಟ್ರಂತೆ.
ಶಿರಡಿ ಬಾಬಾ
ತಲೆ ಒಂಥರ ಕಡೀತಿದೆ, ನಾನು ಇಲ್ಲೇ ಇದ್ದೀನಿ ಅಂದ್ಬಿಟ್ಟು ಅವ್ರಿಗೆ ಪಾಂಡುರಂಗನ ದರ್ಶನ ಕೊಟ್ಟು ಕಳಿಸ್ತ್ರಂತೆ. ಆ ಪಾಂಡ್ರ ಪಾಂಡುರಂಗನ ಅಭಿಷೇಕ ನೋಡ್ತಾ ಇದ್ದಂಗೆ ಶಿರಡಿವಾಸ ನಮ್ಮ ಬಾಬಾ, ಆ ಬಾಬನ ಕಂಡ್ರೆ ಇವ್ರಿಗಿಂತ ಪುಟ್ಟಪರ್ತಿ ಬಾಬನ ಕಂಡ್ರೆ ತುಂಬ ಇಷ್ಟ ಇತ್ತು.
ಹ್ಞೂ
ಯಾವಾಗ ಇವರು ದರ್ಶನ ಕೊಟ್ಬಿಟ್ಟು ದತ್ತಾತ್ರೇಯ ಆಗ್ಬಿಟ್ರು, ಖುಷಿಯಾಗೋಯ್ತು, ನಂಬಿಟ್ಟೆ ನಾನು.
ಹ್ಞೂ ಹ್ಞೂ
ನನಗೆ ಎಂತೆಂಥ ಏಟು ಬಿದ್ದಿದ್ದೀನಿ ಆ ಮನೇಲಿ. ನಾವು ಐದು ವರ್ಷದಲ್ಲಿ ಇದ್ದ ಮನೇಲಿ ತಲೆ ಬುರ್ಡ ಒಡೆದೋಗಿತ್ತು, ಬದಿಕೊಂಡೆ.
ಆರು ಸತಿ ನಾನು ತೊಡೆ ಮುರ್ಕೊಂಡಿದ್ದದು. ನನ್ನ ತೊಡೆ ಉಳ್ಕೋಬೇಕು, ನನ್ನ ಪ್ರಾಣ ಉಳಿಬೇಕು. ನನ್ನ ತೊಡೆ ಉಳಿದೆ ನಾನು ತೊಡೆ ಮುರ್ಕೊಂಡು ನಾನು ತವ್ಕೊಂಡು ತಿರ್ಗಾಡೋದಾದರೆ ನನ್ನ ಪ್ರಾಣ ನೀವು ತಗೊಂಬಿಡಿ ರಾಘವೇಂದ್ರ, ನನಗಂತೂ ಬದುಕಕ್ಕೆ ಇಷ್ಟ ಇಲ್ಲ.
ಹ್ಞೂ.
ಇಂತಿಂಥ ಸೀಗಸಲ್ಲಿ ಈ ನೋವಿನಲ್ಲಿ ನಾನು ಎದ್ದು ಓಡಾಡಬೇಕು ಅಂದರೆ ಭಾಳ ಕಷ್ಟದಿಂದ ಇದ್ದೀನಿ.
ಬಿಡ್ತು ಬಿಡ್ತು.
ನನ್ನ ತೊಡೆ ಕೊಡಿ, ಪ್ರಾಣ ಕೊಡಿ ಅಂತ ಬೇಡ್ಕೊಂಡೆ. ಆ ಮನೇಲಿ ಅಷ್ಟು ದರ್ಶನ ಆಯಿತು, ಗೋಕರ್ಣದ ದರ್ಶನ ಆಯಿತು, ಪಾಂಡುರಂಗನ ದರ್ಶನ ಆಯಿತು, ಶಿರಡಿ ಬಾಬನ ದರ್ಶನ ಆಯಿತು.
ಹ್ಞೂ.
ಎಲ್ಲ ಮಾಡಿ ನನ್ನ ತೊಡೆ ಉಳಿಸ್ಕೊಂಡೆ, ನನ್ನ ಪ್ರಾಣ ಉಳಿಸ್ಕೊಂಡೆ. ಇವತ್ತು ನಿಮ್ಮ ತಾಯಿ ನಿಮ್ಮ ಕಣ್ಣು ಮುಂದೆ ಇದ್ದಾಳೆ.
ಅದಕ್ಕೆ ಕೇಳ್ತೀಯಮ್ಮ.